ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ತಮ್ನೇಲಲ್ಲಿ ನೋಡಿರುವ ಹಾಗೆ ನಾವೀಗ ಒಳ ಮೀಸಲಾತಿ ಜಾರಿಯಲ್ಲಿದೆ. ನಾವಿವಾಗ ಏನು ಮಾಡಬೇಕು? ಓದಬೇಕಾ ಅಥವಾ ಯೂಟ್ಯೂಬ್ ಚಾನಲ್ ಮಾಡೋದಾ ಅಥವಾ ಸ್ಟಡಿ ಮಾಡೋದಾ ಅಥವಾ ಜಾಬ್ ಮಾಡೋದಾ ಅಂತ ಎಲ್ರಿಗೂ ಗೊಂದಲ ಇರುತ್ತೆ. ಈಗ ಒಳ ಮೀಸಲಾತಿ ಜಾರಿ ಇರೋದ್ರಿಂದ, ಈಗ ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ, ಎಲ್ಲರೂ ಮಲಗಿದ್ದಾರೆ, ನಾವಿವಾಗ ನಡೀತಾ ಹೋಗಬೇಕು. ಎಲ್ಲರೂ ನಡೀತಾ ಇದ್ದಾರೆ, ನಾವು ಓಡ್ತಾ ಹೋಗಬೇಕು. ಎಲ್ಲರೂ ಓಡ್ತಾ ಇದ್ದಾರೆ, ನಾವು ಇನ್ನೂ ಸ್ಪೀಡಾಗಿ ಓಡಿದರೆ ಮಾತ್ರ ನಮ್ಮ ಗುರಿಯನ್ನು ನಾವು ಮುಟ್ಟೋಕ್ಕೆ ಆಗೋದು. ಸೊ ನಾನೇನು ಹೇಳ್ತೇನಪ್ಪ ಅಂದರೆ, ಡೈಲಿ 1 ಅವರ್, 2 ಅವರ್, 3 ಅವರ್ಗೋಸ್ಕರ ನೀವು ಸ್ಟಡಿ ಮಾಡ್ತಾ ಹೋಗಿ. ಈ ಥರ ಸ್ಟಡಿ ಮಾಡೋದ್ರಿಂದ ನಿಮಗೆ ನೋಟಿಫಿಕೇಷನ್ ಆದಮೇಲೆ ತುಂಬಾ ರೇಸಲ್ಲಿ ಕಂಟಿನ್ಯೂ ಇರೋದ್ರಿಂದ ನೀವು ತುಂಬಾ ಎಫರ್ಟ್ ಹಾಕ್ಬೇಕಂತ ಇರಲ್ಲ. ಆಲ್ರೆಡಿ ಓದಿರ್ತೀರ, ರಿವಿಸನ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಸ್ಟಡಿ ಮಾಡ್ತಾ ಯೂಟ್ಯೂಬ್ ಚಾನಲ್ ಮಾಡ್ಬೋದಾ ಅಂತ ಒಂದು ಗೊಂದಲ ಇರುತ್ತೆ. ಸ್ಟಡಿ ಮಾಡ್ತಾ ಯೂಟ್ಯೂಬ್ ಚಾನಲ್ ಮಾಡ್ಬೋದು. ಡೈಲಿ 1 ಆರ್ 2 ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾ ಸ್ಟಡಿ ಮಾಡ್ತಾನೂ ಕೂಡ ಮಾಡ್ಬೋದು ಮೀಸಲಾತಿ ಇರೋದ್ರಿಂದ. ನಂತರ ಮೀಸಲಾತಿ ಮುಗಿದ ಮೇಲೆ ನಾವು ಯಾವಾಗ ನೋಟಿಫಿಕೇಷನ್ ಆಗುತ್ತಲ್ಲ ಆವಾಗ ಯೂಟ್ಯೂಬ್ ಆಗಲಿ ಅಥವಾ ಸ್ಟಡಿ ಇದು ಜಾಬ್ ಮಾಡ್ತಾ ಆಗಲಿ ಏನು ಮಾಡಬಾರ್ದು. ಕಂಟಿನ್ಯೂಯಸ್ ಆಗಿ ನಾವು ಸ್ಟಡಿಗೆ ಪ್ರಿಪೇರ್ ಮಾಡೋದ್ರಿಂದ ನಾವು ಒಳ್ಳೆ ರಿಸಲ್ಟನ್ನು ಕೂಡ ನೋಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಮತ್ತು ಸ್ಟಡಿ ಮಾಡೋದು ನೈಟ್ ಸ್ಟಡಿ ಮಾಡೋದಾ, ಡೇ ಸ್ಟಡಿ ಮಾಡೋದಾ, ಅಥವಾ ನಮಗೆ ಈ ಥರ ಗೊಂದಲಗಳು ತುಂಬ ಇರುತ್ತವೆ. ಸೊ ನಮ್ಮ ಟೈಮ್ ಹೇಗಿರುತ್ತೆ ಆ ಥರ ನೋಡ್ಕೊಂಡು ನೈಟ್ ಆದರೆ ನೈಟ್ ಮಾಡಿ, ಡೇ ಆದರೆ ಡೇ ಮಾಡಿ. ಡೈಲಿ 3ಯಿಂದ 4 ಅವರ್ಸ್ ಸ್ಟಡಿಗೆ ಅಂತಲೇ ಮೀಸಲಿಡಿ. ಆಮೇಲೆ ನಾವು ಯೂಟ್ಯೂಬ್ ಚಾನಲ್ ಮಾಡಬೇಕಂದ್ರೆ ಮಾಡಿ, ಅದು ಕೂಡ ಮೀಸಲಾತಿ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ಬೋದು. ಅಲ್ಲಿವರೆಗೆ ಮನೆ ಪರಿಸ್ಥಿತಿಯನ್ನು ನೋಡಿಕೊಂಡು ನಿಮಗೆ ಅಡ್ಜಸ್ಟ್ ಆದರೆ ಓದೋಕ್ಕೆ ಓದಿ, ಫುಲ್ ಟೈಮ್ ಓದಿ. ಇಲ್ಲಪ್ಪ ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಕಷ್ಟ ಇದೆ ಅನ್ನೋರು ಪರವಾಗಿಲ್ಲ, ಏನಾದರೂ ಒಂದು ಜಾಬ್ ಮಾಡಿಕೊಂಡು ಅಥವಾ ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು ಅಥವಾ ಯೂಟ್ಯೂಬ್ ಕ್ಲಾಸಸ್ಗಳನ್ನು ನೀವೇ ಮಾಡಿಕೊಂಡು ಅಥವಾ ಯೂಟ್ಯೂಬಲ್ಲಿ ಏನಾದರೂ ನಿಮ್ಮ ಕ್ರಿಯೇಟಿವಿಟಿನ ಹೊರಗೆ ಹಾಕ್ತಾ ಏನಾದರೂ ಒಂದು ಕೆಲಸ ಮಾಡ್ತಾ ನೀವು ಸ್ಟಡಿಯನ್ನು ಮಾಡ್ಬೋದು ಫ್ರೆಂಡ್ಸ್. ಇಲ್ಲಿ ಏನಪ್ಪ ಅಂತಂದರೆ, ನಾವು ಫಸ್ಟು ನಮ್ಮ ಪ್ರಿಫರೆನ್ಸ್ ಏನು, ನಾವು ಓದೋದೇನು, ನಾವು ಕಾಂಪಿಟೇಟಿವ್ ಫೀಲ್ಡಿಗೆ ಯಾಕೆ ಬಂದಿದ್ದೇವೆ ಫಸ್ಟನ್ನು ಅರ್ಥ ಮಾಡಿಕೊಂಡು ಓದಬೇಕಾ, ಓದಬೇಕಷ್ಟೇ. ಡೈಲಿ 2ಯಿಂದ 3 ಅವರ್ಸ್ ಅಥವಾ 3 ಟು 4 ಅವರ್ಸು ನಾವು ಸ್ಟಡಿ ಮಾಡ್ತಾ ಕಂಟಿನ್ಯೂಟನ್ನು ಮೇಂಟೈನ್ ಮಾಡ್ತಾ ಹೋಗೋಣ ಫ್ರೆಂಡ್ಸ್. ಸೊ ಎಲ್ಲರೂ ಸ್ಟಡಿ ಮಾಡಿ ಚೆನ್ನಾಗಿ. ಈಗ ಮುಂದೆ ESI ಮತ್ತು ಕೆಲವೊಂದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕಾಲ್ಫಾರ್ಮ್ ಆಗ್ತವೆ, SDA, FDA call form ಆಗ್ತವೆ. ಅವುಗಳಿಗೋಸ್ಕರ ಸಿಲೆಬಸ್ಸನ್ನು ತಗೊಂಡು ಡೈಲಿ ಒಂದೊಂದನ್ನೇ ಒಂದೊಂದನ್ನೇ ಓದ್ತಾ ಬನ್ನಿ. ಆಮೇಲೆ ಓಲ್ಡ್ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡಿ, ಆಮೇಲೆ ಟೆಸ್ಟ್ ಸೀರೀಸನ್ನು ತಗೊಳ್ರಿ. ಇದರಿಂದ ನಮ್ಮ ಸಕ್ಸಸ್ಸು ಬೇಗ ಅಟ್ರ್ಯಾಕ್ಟ್ ಆಗ್ತೀವಿ ನಾವು ಸಕ್ಸಸ್ಸಿಗೆ. ಸೊ ಎಲ್ಲರೂ ಚೆನ್ನಾಗಿ ಓದ್ರಿ ಅಂತ ಹೇಳ್ತಾ ಈ ವಿಡಿಯೋಸನ್ನು ಮುಗಿಸ್ತಾ ಇದ್ದೀನಿ friends. Thank you, thank you, thank you so much. And finally ಏನು ಹೇಳೋದಂದರೆ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ನಿಮಗೆ ಕ್ವಶನ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ ಫ್ರೆಂಡ್ಸ್. Thank you.